ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಐಶಾ ಖಾನಂ. ನಾನು ಅಡ್ವೊಕೇಟ್ ಅಲೀಂ ಖಾನ್ ಹಾಗೂ ನಗೀನಾ ಖಾನಂ ಅವರ ಸುಪುತ್ರಿ. ನಾನು ಸೆಂಟ್ ಆನ್ಸ್ ಪ್ರೌಢಶಾಲೆಯಲ್ಲಿ ವ್ಯಾಸಂಗವನ್ನು ಮಾಡಿ ಮಾಡಿದ್ದೇನೆ. ನನ್ನ ಎಸ್ ಎಸ್ ಎಲ್ ಸಿಯನ್ನು ಮುಗಿಸಿ ನಾನು ಎಸ್ ಎಸ್ ಎಲ್ ಸಿಯಲ್ಲಿ ಸಿಕ್ಸ್ ಟ್ವೆಂಟಿ ಒನ್ ಅಂಕಗಳನ್ನು ಪಡೆದು ಎಸ್ ಆಗುವಂಥ ಗುರಿಯನ್ನು ಸಹ ಹೊಂದಿದ್ದೇನೆ. ಮೊದಲಿಗಾಗಿ ನನ್ನ ಪ್ಯಾಷನನ್ನು ಫಾಲೋ ಮಾಡುತ್ತಾ ನಾನು ಕಂಪ್ಯೂಟರ್ ಸೈನ್ಸಲ್ಲಿ ನನ್ನ ಕರಿಯರನ್ನು ಕಂಟಿನ್ಯೂ ಮಾಡಬೇಕು ಅನ್ನುವಂಥ ಇಚ್ಛೆ ಒಂದು ಹೊಂದಿದ್ದೇನೆ. ಹಾಗೂ ನಾನು ನನ್ನ ಎಲ್ಲ ಶಿಕ್ಷಕರಿಗೆ, ನನ್ನ ಪೋಷಕರಿಗೆ ಧನ್ಯವಾದಗಳನ್ನು ಹೊ- ಹೇಳುತ್ತೇನೆ. ನನ್ನ ಶಿಕ್ಷಕರಾಗಿರುವ ಎಲ್ಲರೂ ಹಾಗೂ ನನ್ನ ಹೆಡ್ ಮಿಸ್ಟರ್ಸ್ ಎಲ್ಲರೂ ನನಗೆ ಎಜುಕೇಷನಲ್ಲಿ ನೋಡ್ತಿದ್ರೆ ಸ್ಟಡೀಸ್ಗೆ ಜಾಸ್ತಿ ಮೋಟಿವೇಶನ್ ಕೊಡ್ತಿದ್ರು. ನೀನು ಆ, ಮಾಡ್ತೀಯಾ, ನೀನು ಮಾಡಬಹುದು ಅನ್ನುವುದು ಒಂದು ಗುರಿಯನ್ನು ತೋರಿಸ್ತಿದ್ರು. ನೀನು ಇಷ್ಟು ತಗೋಬೇಕು, ನೀನು ಇದನ್ನು ಫಾಲೋ ಮಾಡ್ತಿರಬೇಕು, ಇಷ್ಟು ಇಂಥ ಇಂಥ ಪೀಪಲ್ಸ್ನ ಫಾಲೋ ಮಾಡಬೇಕು, ಗ್ರೇಟ್ ಥಿಂಗ್ಸ್ನ ಮಾಡಬೇಕು ಅನ್ನುವುದನ್ನು ಹೊ- ಹೇಳುತ್ತಿದ್ದರು. ಹಾಗೂ ನಮ್ಮ ಸ್ಕೂಲಲ್ಲಿ ನೋಡಿದ್ರೆ ಜಾಸ್ತಿ ಜನ ನಮ್ಮ ಸ್ಕೂಲಲ್ಲಿ ಓದಿರುವವರು ಜಾಸ್ತಿ I A S ಹಾಗೂ ಇಸ್ರೋ ಅಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವರನ್ನು ನಾವು ನೋಡಿ ಅವರ ಬಗ್ಗೆ ತಿಳಿದು ನಮ್ಮ ನಮಗೆ ಮೋಟಿವೇಶನ್ ಸಹ ಸಿಗ್ತಿತ್ತು, ಇನ್ಸ್ಪಿರೇಷನ್ ಸಹ ಸಿಗ್ತಿತ್ತು. ಹಾಗೂ ಇದು ಈ ಎಲ್ಲವನ್ನು ಹೇಳುತ್ತಾ ನಾನು ನಮ್ಮ ಆ, ಶಿಕ್ಷಕರಿಗೆ ಹಾಗೂ ಪೋಷಕರಿಗೆ ಧನ್ಯವಾದವನ್ನು ಹೇಳುತ್ತೇನೆ. ಈ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ನಮ್ಮ ಮಾನ್ಯ ಶಾಸ ತಾ ಮುಲ್ಬಾಗಲ್ ತಾಲೂಕಿನ ಮಾನ್ಯ ಶಾಸಕರಾದ samruddhi Manjunath ರವರಿಗೆ ಧನ್ಯವಾದವನ್ನು ಹೇಳುತ್ತೇನೆ. ಧನ್ಯವಾದಗಳು.
ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತು ಅಂಕಗಳನ್ನು ಪಡೆದುಕೊಂಡು ತೇರ್ಗಡೆ ಆಗಿರುತ್ತೇನೆ. ನಮ್ಮ ಶಾಲೆಯಲ್ಲಿ ಯಾವುದೇ ಒಂದು ಟೀಚಿಂಗ್ ಆಗಿರಲಿ, ಪ್ರತಿಯೊಂದು ತುಂಬಾ ಚೆನ್ನಾಗಿ ನಡೆದಿತ್ತು. ಹಾಗೆ ಯಾವುದೇ ಒಂದು ಡೌಟ್ಸ್ ಬರಲಿ, ಟೀಚರ್ಸ್ ಆಗಿಂದಾಗಲೇ ಕ್ಲಿಯರ್ ಮಾಡ್ತಿದ್ರು. ಅದನ್ನು ಹೊರತುಪಡಿಸಿ ಮನೆಯಲ್ಲಿ ನನ್ನ ಅಕಾಡೆಮಿಕ್ಸ್ಗೆ ಸಂಬಂಧಪಟ್ಟಂಗೆ ನಮ್ಮ ಡ್ಯಾಡಿ ಹಾಗೂ ನಮ್ಮ ಡ್ಯಾಡಿ ಫ್ರೆಂಡ್ಸ್ ಹಲವಾರು ಜನ ನನ್ನ ಡೌಟ್ಸ್ನ ಕ್ಲಿಯರ್ ಮಾಡಿ ನನಗೆ ಈ ರಿಸಲ್ಟ್ ಬರೋದ್ರಲ್ಲಿ ತುಂಬ ಹೆಲ್ಪ್ ಮಾಡಿದ್ರು. ಹಾಗೆ ಇವತ್ತಿನ ದಿನದ ಬಗ್ಗೆ ಮಾತಾಡೋದಾದರೆ, ಯಾವುದೇ ಒಂದು ಸೋಷಿಯಲ್ ಪ್ರಾಬ್ಲಮ್ಗೆ ನಾವು ಸಲ್ಯೂಷನ್ ಹುಡ್ಕೋದಾದ್ರೆ ಅದರ ಮೂಲಗಳು ಹೋಗಿ ನಮ್ಮ ಅನರಕ್ಷ ಅನರಕ್ಷತೆಗೆ ಇಲಿಟ್ರಸಿಗೆ ಲಿಂಕ್ ಆಗುತ್ತೆ. ಆದ್ರಿಂದ ನಮ್ಮ ಲಿಟ್ರಸಿನ ಇಂಪ್ರೂವ್ ಮಾಡೋದು ನಮ್ಮ ಆದ್ಯ ಕರ್ತವ್ಯವಾಗಿರುತ್ತದೆ. ಆದ್ರಿಂದ ಇವತ್ತು ನಮ್ಮ ತಾಲೂಕಿನ ಶೈಕ್ಷಣಿಕ ಒಂದು ನಮ್ಮ ಲಿಟ್ರಸಿ, ನಮ್ಮ ಶಿಕ್ಷಣದ ಬಗ್ಗೆ ತುಂಬ ಕಾಳಜಿಯನ್ನು ತಗೊಂಡಿರುವಂತಹ ನಮ್ಮ ಮಾನ್ಯ ಶಾಸಕರಿಗೆ ಅಭಿನಂದನೆ ಮಾಡುವಂತಹ ಸಮಯವಾಗಿದೆ. ಹಾಗೂ ನಮ್ಮ ನಮ್ಮ ತಾಲೂಕಿಗೆ ಬಂದಿರುವಂತಹ ತುಂಬ ಅತ್ಯುತ್ತಮ ಫಲಿತಾಂಶವನ್ನು ಪಡೆದುಕೊಂಡಿರುವಂತಹ ನಮ್ಮೆಲ್ಲರಿಗೂ ಅಭಿನಂದನೆ ಮಾಡಿದ್ದು ನಮಗೆ ತುಂಬ ಪ್ರೋತ್ಸಾಹ ನೀಡಿದಂತಾಯಿತು. ಹಾಗೂ ಇಲ್ಲಿ ಸೇರಿರುವಂತಹ ಎಲ್ಲರಿಗೂ ಧನ್ಯವಾದಗಳು. ಶಾಸಕರಿಗೆ ನನ್ನ ತುಂಬು ಹೃದಯದ ಧನ್ಯವಾದ ಧನ್ಯವಾದಗಳನ್ನು ತಿಳಿಸ್ತೀನಿ.
ತುಂಬ ಹ್ಯಾಪಿ ಆಗ್ತಾ ಇದೆ. ಮತ್ತು ಎಮ್ ಎಲ್ ಎ ಸರ್ಗೆ thanks, ಈ ಆಪರ್ಚುನಿಟಿ ಕೊಟ್ಟು. ಎಲ್ಲ ಬರೀ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡವ್ರು ಮಾತ್ರ ಅಲ್ಲ, ಪ್ರೈವೇಟ್ ಸ್ಕೂಲ್ಸು, ಗೌರ್ಮೆಂಟ್ ಸ್ಕೂಲ್ಸು ಹಾಗೂ ಏಡೆಡ್ ಸ್ಕೂಲ್ಸ್ ಎಲ್ಲರನ್ನೂ ಕರೆಸಿ, ಎಲ್ಲರಿಗೂ ಅವ್ರ ಮನೆ ಹತ್ರನೇ ಕರೆಸಿ ಸನ್ಮಾನ ಮಾಡಿದ್ದಾರೆ. ಈ ಥರ ಒಂಥರ ಪ್ರೌಡ್ ಫೀಲಿಂಗ್ ಇದು. ಟೆಂತ್ ಒಳ್ಳೆ ಮಾರ್ಕ್ಸ್ ತೊಗೊಂಡಾಗೆ ಇಷ್ಟೊಂದು ಸಪೋರ್ಟ್ ಕೊಡ್ತಾ ಇದ್ದಾರೆ ಎಲ್ಲರೂ, ಅದಕ್ಕೆ thanks. ಮತ್ತು ಸ್ಪೆಷಲ್ thanks ನಮ್ಮ ಸ್ಕೂಲ್ ಟೀಚರ್ಸ್ಗೆ, ನಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ಗೆ, ಹಾಗೆ ನಮ್ಮ ಪೇರೆಂಟ್ಸ್ಗೆ ಎಲ್ಲರಿಗೂ ಕೂಡ thanks ಹೇಳಬೇಕು. Thank you sir.